ಗಾಯತ್ರಿ, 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 ಬಾ ಊರಿಗೆ ಹೋಗದ.
ಏನು? ಏನ ಊರಿಗೆ?
ಬಾಲೇಲೆ, ಯಾರಿಗೆ ಬೇಕು ಈ ಜೀವನ ಅನ್ಸ್ಬಿಟ್ಟದ ನನಗಂತುವೆ. ಏನು ಕೆಲಸ ಏನು ಕೆಲಸ ಕೂಲಿ ಕೆಲಸ ಮಾಡ್ಕೊಂಡು ಇರಬೇಕು ಅಂದರೆ ಹುಚ್ಚು ಬರೋಕಿಲ್ವಾ? ಹ್ಞೂ ನೋಡು, ಇನ್ಮೇಲೆ ಕುಡಿಯೋಕ್ಕೂ ಇಲ್ಲ ಏನೂ ಇಲ್ಲ. ಬಾ ಊರಿಗೆ ಹೊಟ್ಟೋಗದ. ಇಲ್ಲಿ ಯಾಕೋ ಸರಿ ಗೊತ್ತಿಲ್ಲ ವಾತಾವರಣ, ಇಲ್ಲಿ ಸರಿ ಇಲ್ಲ ಕಲೆ. ನಿಜವಾಗ್ಲೂ ನನಗೆ ಇಲ್ಲಿ ಬಂದಮೇಲೆ ಹುಚ್ಚು ಹುಚ್ಚಿಡ್ದಾಗ ಆಗ್ಬಿಡ್ತು. ಅವ್ನಿಗೆ ತಪ್ಪಾಯ್ತು ಅಂದ್ಬಿಟ್ಟು ಕಾಲಿಗೆ ಬಿದ್ಬಿಟ್ಟು ಹೋಗಿ ಮನೆಗೆ ಸೇರ್ಕೊಬಿಡ್ದ ಬಾ. ಅದಕ್ಕೆ ಇದಕ್ಕೆ ಅನ್ಕೊಂಡು ಹನ್ನೆರಡು ಇಪ್ಪತ್ತು ಒದಗಿಸ್ಕೊ ಉಂಟ ಕುತ್ಕೊಳ್ಳೋದಕ್ಕೆ ಅಲ್ಲಿ ಹೋಗಿ ನಾನು ಅದುವಾಗ ಮಡ್ಗದೆ ಇರೋ ಉಣ್ಕೊ ತಿನ್ಕೊಂಡು ಇರಬೇಕು ಕಲೆ. ಬಲೆ ಹೋಗದ.
ಅಲ್ಲ, ನಾಚಿಕೆ ಮಾನ ಮರ್ವದಿಲ್ವಾ? ಕಟ್ಕೊಂಡಿರೋ ಹೆಡ್ತಿ ಗೇದಾಕ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಬಾ ಅಂತ ಇದೆಯಲ್ಲ. ನಿಮ್ಮವ್ವ ಒಂದೊಂದೊಂದು ಬಿಟ್ಲ ಕತ್ಲು ಪಟ್ಟಿ ಹಿಡ್ಕೊ ಹೊಡ್ದವಳೆ. ನಾಚಿಕೆ ಮಾನ ಮರೋದಿಲ್ಲ ನಿನಗೆ? ಯಾವ ಜನ್ಮ ಹೊತ್ಕೊ ಓದಿಯ ನೀನು ಅಲ್ಲಿಗೆ? ಯಾವ ಜನ್ಮ ಹೊತ್ಕೊ ಓದಿಯ ನೀನು?
ಅಯ್ಯೋ ಹೊಡೆದು ಹೊಡಿಲಿ ಬಾ. ಅವ್ವ ಅಲ್ವಾ, ಅವ್ವ ಅದಳ ಒಂದು ಏಟು ಹೊಡಿತಾಳಪ್ಪ. ನಮ್ಮವ್ವ ನಮಗೋಸ್ಕರ ಅಷ್ಟೆಲ್ಲ ಮಾಡೋದೆ. ಅಷ್ಟು ಕಲೆ ನಾವು ಅರ್ಥ ಮಾಡ್ಕೋಬೇಕು ತಾನೇ. ನಾನು ಯತ್ನೆ ಮಾಡ್ದೆ ಕಲೆ, ನಾನು ಬ ಬರ್ಬೇಡ್ದಾಗಿತ್ತು. ನಾವು ಏನೇ ಅಲ್ಲಿ ಕಷ್ಟ ಅಲ್ಲಿ ಸುಖ ಅಲ್ಲಿ ಅಲ್ಲೇ ಇರ್ಬೇಕಾಯ್ತು ಅವಂತವು. ನಮಗೋಸ್ಕರವ ಬರೀ ಎರಡು ತಿಂಗಳು ಮುಗಿ ಓದ್ಕೊ ಬಂದದೆ ಅಂದ್ಬಿಟ್ಟು ಅಷ್ಟೊಂದು ಇದು ಮಾಡೋದೆ. ಸಂಪಾದನೆ ಮಾಡಿ ಎಲ್ಲನೂ ಮನೆ ಕಟ್ಸಿ ಆಸ್ತಿ ಹಿಡ್ದು ಅಷ್ಟೆಲ್ಲ ಮಾಡೋದು ನಮಗೋಸ್ಕರ ತಾನೇ. ಈಗ ಇರೋನೊಬ್ಬ ನಾನು ಅವ್ವನ್ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಸರ್ ಬಂದದ ನೋಡು. ಇನ್ಮೇಲೆ ಯಾವ ಇದು ಬೇಡ. ಅವ್ವ ಎಲ್ಲಾರು ಕುತ್ಕೊಳ್ಳಿ, ಎಲ್ಲಾರು ನಿಂತ್ಕೊಳ್ಳಿ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರಲಿ. ನೀನು ಏನು ಮಾತಾಡಕ್ಕೆ ಹೋಗ್ಬೇಡ. ಬಾ ಹೋಗದ. ಅವಳು ತನಗೆ ಹೋಗೋದು ಬೇಡ. ಬಿಸಿ ಬಿಸಿ ಅಡುಗೆ ಮಾಡಿಕ್ಕು, ಅತ್ತೆ ಬನ್ನಿ ಊಟ ಮಾಡಿ ಅಂತ ಕರಿ. ಅಚ್ಚುಕಟ್ಟಾಗಿ ಇರೋದ ಬಾಲೆ. ಒಗ್ಗಟ್ಟಿನಲ್ಲಿ ಯಾವತ್ತಿದ್ರು ಬಾಲೆ ಅಂತ ಹೇಳಕ್ಕಿಲ್ವಾ? ಬಾ ಸುಮ್ಮನೆ ಹೋಗದ ಬಾ ಗಾಯತ್ರಿ. ಜನ ಏನಂದರು ಈಗ ನೋಡು, ಇಷ್ಟೊಂದು ಪ್ರೀತಿಯಿಂದ ಅಮ್ಮ ಎಲ್ಲ ಸಂಪಾದನೆ ಮಾಡಿದ್ಲು, ಈ ಬಡಿಯಕ್ಲಿಂಗೆ ಕೈ ಕೊಟ್ಟು ಹೋದ್ರಲ್ಲ, ಹಂಗೆ ಹಿಂಗೆ ಅಂತ ಜನಗಳು ಎಷ್ಟು ಮಾತಾಡ್ಕೊತಾರೆ ಗೊತ್ತಾ? ಬಾ ಗಾಯತ್ರಿ, ನನ್ನ ಮಾತು ಕೇಳು ಗಾಯತ್ರಿ, ನೀನು ತಲೆಗೆಡ್ಸ್ಕೊಬೇಡ ನೀನು. ಬಾವಾ ಬಾ ಹೋಗದ.
ಏನು ತಲೆಗೆ ಕೆಟ್ಟೋಗಿತ್ತದ ನಿನಗೆ? ಎಷ್ಟು ಸತಿ ಹೇಳ್ಬೇಕು, ಎಷ್ಟು ಸತಿ ಹೇಳ್ಬೇಕು? ಅದನ್ನೆಲ್ಲನೂ ಮನ್ಸಿಂದ ತೆಗೆದು ಬಿಡು ನೀನು, ಮನ್ಸಿಂದ ತೆಗೆದು ಬಿಡಪ್ಪ ನೀನು. ಹೋಗೋದು ಬಿಡೋದ. ನಿಮ್ಮವ್ವ ಒಂದು ಮಾತಂದು ಒಂದು ಮಾತು ಬಿಡ್ನಿಲ್ಲ. ನನ್ನ ಮನೆ ನನ್ನ ಮನೆ ಅಂತಲೂ ಮಾತು ಕೇಳಿದ್ರೆ ಸಾಕು. ಅವಳ ತವೇನು ಹೋಗಿರ್ಬೇಕು, ಕೂಲಿ ಮಾಡ್ಕೊಂಡು ತಿಂದ್ರುವೆ ನಾನಂತೂ ಬರೋಕಿಲ್ಲ. ಓ ಪರವಾಗಿಲ್ವಲ್ಲ ನೀನುವೇ ಸುಮಾರಾಗಿ ಇದ್ದೀಯೇ. ನಿನಗೂ ನಿಮ್ಮ ಅವ್ವನಿಗೂ ಸರಿಯಾಗದೆ ಹೋಗು. ಇಲ್ಲಿದ್ರೆ ಗೇದಿ ತಂದಾಕ್ಬೇಕಲ್ಲ ಅಂದ್ಬಿಟ್ಟು ಈ ನಾಟಕ ತೆಗ್ದಿದ್ದೀ, ಹೊಸ ನಾಟಕ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಂತೆ. ನಿನ್ನ ನಾಟಕ ನಂಗೇನು ಗೊತ್ತಿಲ್ಲ ಅನ್ಕೋಬೇಡ. ಎಲ್ಲ ನಾಟಕನೂ ನಿನ್ನ ನಾಟಕವ ಕಂಡಿವ್ನಿ ಕಣ. ಹೋಗು ಹೋಗು, ನೀನು ಎತ್ತಿಗೆ ಬೆಂಕಿ ಕಂದರು ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನಿನ್ನ ಆಟಗಳಲ್ಲಿ ನನ್ನ ಹತ್ರ ನಡ್ಸ್ಬೇಡ ನೀನು. ನಾನುವೇ ನಿನ್ನ ಮೈಗಲ್ತನ ನೋಡಿ ಸಾಕಾಗದೆ. ಅಲ್ಲ, ಕುಡ್ಕೊಂಡು ಕುಡ್ಕೊಂಡು ಬತ್ತೇ ಇದೆಯಲ್ಲ, ಅಲ್ಲ ನಿನ್ ಜ್ಞಾನ ಇಲ್ವ ನಿನಗೆ, ಮಾನಿಲ್ವ ನಿನಗೆ? ಕೈಗೆ ಬಂದಿರೋ ಮಗಳವಳೆ ಮನೇಲಿ, ಆ ಹೆಣ್ಗೆ ಉಣ್ಣ ತಿನ್ನೋ ಬಾಯಿ ಅದು. ಆ ಗಂಜಿ ಅಂಬ್ಲಿ ಕಾಯ್ಸ್ಕೊಂಡು ಕುಡ ಕುಡಿಯಂಥ ಪರಿಸ್ಥಿತಿ ತಂದ್ಬಿಟ್ಟಲ್ಲ ನೀನು. ನೀನು ನಂಬ್ಕೊ ಬಂದಿದ್ದು ಹಿಂಗೆ ಮಾಡೋದು ನೀನು? ಕೈ ಕಾಲು ಸೇದೋಗಿದ್ದಾವ, ಕಾಲು ಮುರಿದೋಗಿದ್ದದ, ಕೈ ಮುರಿದೋಗಿದ್ದದ. ಕೈ ಕಾಲು ಕಾಲು ಕೈ ಮುರಿದೋದ್ರ ಕಾಲು ಮುರಿದೋದ್ರ ಜೀವನ ಮಾಡ್ತಾರೆ ಅಷ್ಟು ಚೆನ್ನಾಗಿ. ನಿನಗೆ ಕೇಳಿ ಬಂದಿರೋದು ನಿನಗೆ? ಗೇನರ್ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಈ ಥರ ಗೇನರ್ ಬುದ್ಧಿ ಕಲ್ತ್ಕೊಂಡ್ರೆ ಮನೆ ಉದ್ಧಾರ ಆಯ್ತದೆ. ಅಲ್ಲ, ಪಾಟಿ ಉಗ್ದಿ ಉಪ್ಪು ಹಾಕ್ಬಿಟ್ಟು ಮನೆಂದು ಹಚ್ಚಿ ಓಡ್ಸವಳೆ.
ಇನ್ನೂ ಹೋಗ್ಬೇಕಂತೆ ಅವ್ವನ ಅಂದ್ಕೊಂಡು ಬಾಯ್ ಬಿಟ್ಕೊಂಡು ಹೋಗು, ಬಾಯ್ ಬಿಟ್ಕೊಂಡು ಹೋಗ್ಬೇಕು ಕತ್ ನೀನು. ನಾಚಿಕೆ ಮಾನ ಮರುವುದೇನೋದು ಇದ್ದಿದ್ರೆ ನೀನು ಯಾವುದೇ ಕಾರಣಕ್ಕೂ ನೀನು ಹೋಗಕ್ಕೆ ಆಸೆ ಮಾಡ್ತಿದ್ದಿಲ್ಲ ನೀನು. ಇದ್ದಿ ತೋ ತೋರಿಸ್ಬೋದಾಗಿತ್ತು ನಾವು ಏನು ನಾವೇಂತು ಅಂತ. ನಿಜಕ್ಕೂ ನೀನು ಗೇನಾರು ಬುದ್ಧಿ ಕಲ್ತಿದ್ದಿ ಕಂದ್ಬಿಡು.
ಓ ಸುಮ್ಮನೆ ಇರವತ್ತಾಗ ಸುಮ್ಮನೆ. ಈಗ ಏನೀಗ ಬಂದೀವಿ ಬರೀಕೋ ನೀನು.
ಬರೋಕಿಲ್ಲ ನಾನು ಕರಪ್ಪ, ನಾನು ಬರೋಕಿಲ್ಲ ನಾನು.
ಬರ್ದಾರ ಇರು ಇರು ಬರ್ದಾರ ನಾನು ಹೋಯ್ತೀನಿ.
ಏನ ನೀನು ಹೋಗ್ಬಿಟ್ರೆ ನಮ್ಮ ಸಾಕಾರ ಯಾರು?
ಮತ್ತೆ ನಾನು ಇರೋ ಬಾ, ನಾನು ಹೇಳೋ ತಕ್ಕ ಬಾ ನೀನು. ನಿನ್ನ ಗಂಡ ಬೇಕಾ ಬಾ ನೀನು. ನನ್ನ ಮೂವನ ಕಾಲು ಕಟ್ಟನೋ ಕೈ ಕಟ್ಟನೋ ನನ್ನ ಮನೇಲಿ ನಾವು ಇರೋದ. ನಮ್ಮ ಅವ್ವ ನಾವು ಚೆನ್ನಾಗಿ ನೋಡ್ಕೋಬೇಕು. ಯಾಕೆ ಈಗ ನೀನು ಮಾತು ಕಟ್ಕೊಂಡು ಕಟ್ಕೊಂಡು ನಮ್ಮ ಅವ್ವನಿಗೆ ನಾನು ಮಾತಾಡ್ಬಿಟ್ಟಿನಿ, ನನಗೆ ಬೇಜಾರಾಯ್ತಾ ಕೂತದೆ. ಇವತ್ತು ಗೊತ್ತಾಯ್ತದೆ ಕಷ್ಟ ಎಷ್ಟು ಒಂದೊಂದು ರೂಪಾಯಿ ಅಂತ. ರಾಜ್ನಾಗ ಇರಲಿ ಅಂದ್ಬಿಟ್ಟು ನಮ್ಮವ್ವ ಸಂಪಾದನೆ ಮಾಡಿ ಮಡಗಿದ್ಲು. ಆಚೆ ಮುಂಚೆ ಕೂಲಿ ಕೆಲಸ ಮಾಡ್ಕೊಂಡಿದ್ದೆ ನಾನು. ನಮ್ಮವ್ವ ಮನೆಗೆ ಹೋದ್ಮೇಲೆ ಎಷ್ಟು ಚೆನ್ನಾಗಿ ನಾಲ್ಕು ಜನಕ್ಕೆ ಕೆಲಸ ಕೊಟ್ಕೊಂಡು ರಾಜ್ನಾಗಿದ್ದೆ ನಾನು. ನಿನ್ನ ಮಾತು ಕಟ್ಕೊಂಡು ಬಿಕಾರಿಯಾಗಿನಿ. ನನ್ನ ನಮ್ಮವ್ವ ನೋಡ್ಕೊತೀನಿ, ನಾನು ಹೋಯ್ತೀನಿ ಕಣಪ್ಪ ನಾನು. ಇಷ್ಟ ಆಯ್ತಾ ಬಾ, ಕಷ್ಟ ಆಯ್ತಾ ಬಿಟ್ಬಿಡು. ಅದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಿಲ್ಲ. ಈ ಕೊನೆದಾಗಿ ಹೇಳ್ತೇವೆ, ನೀನು ಬಂದೇ ಬರೋಕಿಲ್ವಾ?
ಓ ಹಂಗಾರೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಾ ನೋಡು. ನೀನು ಹೋಯ್ತೀನಿ ಅಂದ್ರೂ ನೀನು ಮಾತ್ರ ನೀನು ಹೋಗೋ ಹೊತ್ತಿಗೆ ನಾನು ಹೆಣ ಸುದ್ದಿ ಬರ್ತದೆ, ನಾನು ಹೆಣ ಬಿದ್ದಿರೋದು ಗೊತ್ತಾ? ನಾನಂತೂ ಜೀವಂತವಾಗಿರಕ್ಕಿಲ್ಲ.
ಸಾಯೋರ್ ನಾ ಇಟ್ಟು ಕೂತ್ಕೊಳಕ್ಕಾಗಿಲ್ಲ. ಮಾತೆತ್ತರು ಸಾಕು ಸಾಯ್ತೀನಿ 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 ಸಾಯ್ತೀನಿ. ನಿನ್ನ ಹಣೆ ಬರ ಈ ಎಡಂತರದಲ್ಲಿ ಹೋಗ್ಬೇಕು ಅಂತ ಬರ್ತಿದ್ರೆ ನಾನೇನು ಮಾಡೋಕ್ಕಾದದು ನಾನೇನು ಮಾಡೋಕ್ಕಾದದು? ಯಾವ ವಿಷಯಕ್ಕೆ ನೋಡು ಸಾಯ್ತೀನಿ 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 ಅನ್ಕೊಂಡು ಅದೊಂದು ವಿಷಯ ಹೇಳ್ಕೊಂಡು ಇಟ್ಕೊಂಡು ಕೂತವಳೆ. ಅದೊಂದು ಕೋಣೆ ವಿಷಯ ಅನ್ಕೊಂಡು ಸತ್ರೆ ಸುಟ್ಟಾಕ್ತೀವಿ, ಇನ್ನೇನಾದದು? ಸತ್ರು ಸಾಯಿ ಇದ್ರಿರು. ಎತ್ತು ತಾಯಿ ಬಿಟ್ಬಿಟ್ಟು ಬಂದು ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ನಮ್ಮ ಅವ್ವನ್ಗೆ ಯಾರಿದ್ದರು? ಇನ್ನೊಬ್ಬ ಮಗಿದ್ದಾನ, ಇನ್ನೊಬ್ಬಳು ಮಗಳಿದ್ದಾಳ ಹೇಳು. ಓ ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಯಾರು ಒಪ್ಸು ನೀನು ಅಂತೊಳಗೆ. ಸತ್ತಾಳಂತೆ ಸತ್ತಾಳು, ಸಾಯ್ತೀನಿ ಸಾಯ್ತೀನಿ ಅನ್ಕೊಂಡು ಸಾವಿರ ಕೋಳಿ ತಿಂತೀರಂತೆ. ಸತ್ರು ಸಾಯಿ ಇದ್ರಿರು.
ಓಹೋ ಹಂಗ ತೀರ್ಮಾನ ಮಾಡ್ಕೊಂಡೆ ನಂಗೆ ಇದೆಯಲ್ಲ ಸತ್ತೋಗ್ಲಿ ಅಂತ. ಸತ್ತೋಗ್ಬೇಕಪ್ಪ ನಾನು, ನನ್ನ ಹೆಣ ಬಿದ್ದೋಗ್ಬೇಕು, ನೀನು ಅದನ್ನ ನೋಡಿ ಸಂತೋಷ ಪಟ್ಕೋಬೇಕು ಅಲ್ವಾ? ಅಯ್ಯೋ ದೇವ್ರೇ ಭಗವಂತ, ನೀನು ಇಂಥವನು ಅಂತ ನಾನು ಕನ್ಸು ಒಂದ್ಸಲ ಅಂದ್ಕೊಂಡಿರ್ತೀನ ನಾನು. ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ, ನೀನು ಈ ಥರದಲ್ಲಿ ಇದೆಯಾ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣಪ್ಪ. ಥೂ, ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ಹೋಗು, ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ. ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡೋಗು, ನ್ಯಾಯವಾಗಿ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಹಂಗೆ ಮಾತಾಡ್ತಾ ನೋಡು, ಸಾಯ್ತಿದ್ದರು ಸಾವಿರ ಕೋಳಿ ತಿಂತಿರಂತೆ, ಸಾವಿರ ಕೋಳಿಯ. ಯಾವ ಸಾವಿರ ಕೋಳಿ ತಿಂತಿದ್ರು? ಯಾವ ಸಾವಿರ ಕೋಳಿಯ? ನಾನು ಒಬ್ಳೆ ತಿನ್ಕತಿದ್ನ? ಮಾಡ್ಬಿಟ್ಟು ಮಾಡ್ಬಿಟ್ಟು ನೀವು ತಿಂತಿತ್ತಿಲ್ಲ. ಹೋಗು ಆಯಿತು, ನಿನ್ನ ಆಸೆ ಯಾಕೆ ಬೇಡ ಅನ್ನೋದು. ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ, ನಿನ್ನ ಕಾಲು ಎತ್ಕೊಂಡಿದ್ರೆ ನಾನು ಮಾತ್ರ ಜೀವ ಮಡಿಕೊಂಡು ಇರ್ತೀನಿ ಅಂತ ಅನ್ಕೋಬೇಡ. ಬರೋದು ಬಂದ್ವಿ ಆಟ ಚಲ್ವಾಗಿ ಜೀವನ ಮಾಡಿ ತೋರಿಸ್ತದ ಅಂದರೆ ಸರಿ, ಇಲ್ಲ ಅಂದ್ರೆ ಮಾತ್ರವೇ ನಾನು ಮಾತ್ರ ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ ನಾನು.
ಓನ್ಲೇ ನೋಡೆ, ಈಗ ಸಾಯೋರ್ನೇ ಇದು ಮಾಡೋಕ್ಕಾಗಿಲ್ಲ. ಹಣೆ ಬರೋ ಎಲ್ಲಿ ಯಾವ ಥರ ಬಾ ಅಂತ ಬರ್ದಿರ್ತಾನೆ ದೇವರು, ಆ ಥರ ಹೋಗ್ಲೇಬೇಕು. ನಿನ್ನ ಹಣೆಯಲ್ಲಿ ಏನಾದ್ರು ಮಾಡ್ಕೊಂಡೇ ಬರಬೇಕು, ಆತ್ಮಹತ್ಯೆ ಮಾಡ್ಕೊಂಡೇ ಬರಬೇಕು ಅಂತ ನಿನ್ನ ಹಣೆಯಲ್ಲಿ ಬರ್ದಿದ್ಮೇಲೆ ನಾನೇನು ಮಾಡಂಗಿದ್ದದು? ಅದು ನಿನ್ನ ಬಿಟ್ಟಿದ್ದು. ನಾನುವೇ ನಾ ಎಂಥ ತಪ್ಪು ಕೆಲಸ ಮಾಡಿದೆ ನೀನು ಮಾತು ಕಟ್ಕೊಂಡು ಮ- ಮನೆಯಿಂದ ಆಚೆಗೆ ಬಂದು ಅನ್ನೋದು ಈಗ ಯೋಚನೆ ಮಾಡ್ತಾ ಕುಂತೀವಿ. ನಾನಂತೂ ಇನ್ನು ಆರುಗಳಿಗೇನು ಇರೋಕ್ಕಿಲ್ಲ ನೋಡು. ಬಾ ಆಯಿತು, ಈಗ ಈಗಲೂ ಕಾಲಮ್ ಇರೋಗಿಲ್ಲ, ಬಂದ್ಬಿಡು ಹೋಗದ. ಕಾಲು ಬಿದ್ದು ಯಾವತ್ತು ತಪ್ಪಾಯ್ತು ಕಣವ ಅಂತ ನಾನು ನೀನು ಇಬ್ರು ಕಾಲು ಬಿದ್ದರೆ ನಮ್ಮ ಅವ್ವ ಸಬಸ್ತಾಳೆ. ಬಂದು ನೆಮ್ಮದಿಯಾಗಿ ಹೆಂಗಿರ್ಬೇಕು ಹಂಗೆ ಲಕ್ಷಣವಾಗಿ ಅತ್ತೆ ಗಿತ್ತೆ ಅಂತ ಮಾತಾಡ್ಸ್ಕೊಂಡು ಲಕ್ಷಣವಾಗಿ ಇರೋದು ಕಲಿ ನೀನು. ಸುಮ್ಮನೆ ಈ ಆಟ ಚಾಲನೆ ಬಿಟ್ಟಾಕ್ಬಿಟ್ಟು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗೋದು ಕಲಿ, ಇಲ್ಲಾಂದ್ರೆ ಭಾಳ ಕಷ್ಟ ಆಯ್ತದೆ.
ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಹಿಂಗೆ ಮಾತಾಡಕ್ಕೆ ನಾಚಿಕಾಯ್ಕಿಲ್ವಾ? ನಿನ್ನಂಥ ಲೋಪ ನನ್ನ ಮಗನ ಕಟ್ಕೊಂಡು ಸ್ವಾಭಿಮಾನ ಅನ್ಕೊಂಡು ಆಚೆಗೆ ಬಂದ್ಮೇಲೆ ನನ್ನ ಎಕ್ಕಡ ತಗೊಂಡು ನಾನು ಹೊಡ್ಕೋಬೇಕು ಈ ಕೆಲಸ ಮಾಡಕ್ಕ? ಓಹೋ, ತಂದಾಕ್ಬೇಕಲ್ಲ ಅಂದ್ಬಿಟ್ಟು ಯಾವ ನಾಟಕ ಕಲ್ತಿದ್ದಿ? ಗೇನಾರ್ ಬುದ್ಧಿ ಕಲ್ತ್ಕೊಂಡು ನೀನು. ಅಲ್ಲ, ನಾಚಿಕಾಯ್ಕೋ ನಿನ್ನ ಜನ್ಮಕ್ಕೆ. ಅಲ್ಲ, ಇಂಥವನ್ಗೆ ಮಕ್ಕಳು ಬೇರೆ ಕೇಳು, ಹೆಡ್ತಿ ಬೇರೆ ಕೇಳು, ನಿನಗೆ ಹೆಡ್ತಿ ಬೇರೆ ಕೇಳು, ಹೆಡ್ತಿ ಮಕ್ಕಳು ಬೇರೆ ಕೇಳು ಕಣಪ್ಪ ನೀನು ಸಾಕೋ ಚನ್ಕೆ. ಓಹೋ, ಅವ್ವ ಈಗ ಗ್ಯಾಪಕ್ಕೆ ಬಂದ್ಬಿಟ್ಲೇನೋ, ಗೇನಾರ್ ಬುದ್ಧಿ ಕಲ್ತ್ಕೊಬಿಟ್ಟಾನಲ್ಲ, ಈಗ ಗ್ಯಾಪಕ್ಕೆ ಬಂದ್ಬಿಟ್ಟಾನೆ ನೋಡು. ಎಷ್ಟು ಎಷ್ಟು ಮಟ್ಟಿಗೆ ಬಂದಿದೀಯ ಅಂತ. ನಾನು ಸತ್ರುವೆ ಒಟ್ಟಿಗೆ ನಿನಗೆ ನೀನು ಓನೇ ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದೀಯಲ್ವಾ? ಹೋಗು, ಆಯಿತು ಹೋಗು, ಅದೇನಾದದ ಹಾಗೆ ಬಿಡ್ಲಿ. ನೀನು ಇಷ್ಟು ತೀರ್ಮಾನ ಮಾಡ್ಕೊಂಡ್ಮೇಲೆ ನಾನು ನನ್ನ ತೀರ್ಮಾನ ಹೇಳ್ತೀನಿ ಕೇಳ್ಕೊ. ನೀನು ಕಾಲು ಎತ್ಕಾಡಿದ್ರೆ ನಾಳೆಗೆ ಬರ್ತದೆ ನಿನಗೆ ಸುದ್ದಿ, ಅದನ್ನು ತಿಳ್ಕೊಬಿಡು ಮಾತ್ರ.
ಆ, ಆಯ್ತು ಬಿಡು, ಬಂದ್ರು ಬರ್ತದಂತೆ. ನಿನ್ಗೆ ಹಿಂಗೆ ಅನ್ಕೊಂಡು ಅನ್ಕೊಂಡು ಎದುರ್ಸ್ಕೊಂಡು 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 ನಮ್ಮ ಅವ್ವನ ಆಚೆಗೆ ಹಾಕು ಅಂದೆ, ಆಚೆಗೆ ಹಾಕ್ತೆ. ಆ ಚೆನ್ನಾಗಿ ಮಗು ಮಗ ಚೆನ್ನಾಗಿದ್ದೋ ನಾವು ದೂರ ಮಾಡ್ಕೊಂಡು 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 ನಿನ್ನ ಹಿಂಗೆ ಅಂತಾಳೆ ಅಂತಾಳೆ ಸಾಯ್ತಾಳೆ ನಾನು ಹೇಳ್ತೀನಿ ಅನ್ಕೊಂಡು ಅನ್ಕೊಂಡು ಎದುರ್ಕೊಂಡು ಎದುರ್ಕೊಂಡು ನಾನು ಎಲ್ಲನೂ ದೂರ ಮಾಡ್ಕೊಂಡೆ. ಪಾಪ ನಮ್ಮ ಅವ್ವ ಅಷ್ಟು ವರ್ಷ ನನಗೋಸ್ಕರ ಕಾಯ್ತಾ ಕುಂತಿದ್ಲು, ಅವಳನ್ನು ಕಳ್ಕೊಳಕ್ಕೆ ನಿಂತ್ಕೊಂಡೆ ನಾನು. ನೋಡು, ನೀನು ನೀನು ಸತ್ರ ಇನ್ನೊಬ್ಳು ಎರ್ತಿ ಕಟ್ಕೋಬೋದು, ನಮ್ಮ ಅವ್ವ ಸತ್ರ ಇನ್ನೊಬ್ಳು ಅವ್ವನ್ ತರಕತ್ತದ. ಹೋಗಿ ಸತ್ರ ಸಾಯವು.
ಓ, ನೀನು ಇಷ್ಟ್ರ ಮಟ್ಟ ತೀರ್ಮಾನ ತಕೊಂಡಿದೀಯಾ? ನೋಡ್ಕೋ ನೋಡ್ಕೊ, ನೀನು ಬತ್ತ ಸುದ್ದಿ.
ಏ ಹೋಗು ಹೋಗು, ಎದುರ್ಕೊಂಡು ಎದುರ್ಸ ಎದುರ್ಸಕ್ಕೆ ಬರ್ಬೇಡ ನೀನು. ನೀನು ಇಷ್ಟ ಬರ್ತದೆ ಹೆಂಗೆ ಬರ್ತದೆ ಹಂಗೆ ಮಾಡ್ಕೋ ಹೋಗಿ, ಎಲ್ಲಾರು ಹೇಳಕ್ ಬರ್ತೀರಿ ಬಡತ್ತದೆ.
ನೋಡ್ದ ನೋಡ್ದೆ ಇಷ್ಟು ಮಟ್ಟ ದೂರ ಅಂಕಾರ ಬಂದಿದ್ದ ನಿನಗೆ ಅಂತ. ನಾ ಓದಿಯೇ ಹೋಗು, ಆಯ್ತು ಹೋಗಪ್ಪ ಹೋಗು, ನಾನು ನೋಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.